Welcome to Poorvi YouTube channel. ಬನ್ನಿ ಫ್ರೆಂಡ್ಸ್, ಇವತ್ತು ಮಕ್ಕಳ ಆರೋಗ್ಯದ ಬಗ್ಗೆ ಒಂದು ಒಳ್ಳೆಯ ಮಾಹಿತಿ ನೀಡಲು ಬಂದಿದ್ದೇನೆ. ಈಗ ಸಣ್ಣ ಸಣ್ಣ ಮಕ್ಕಳಲ್ಲಿ ಹೆಚ್ಚಾಗಿ ಕಂಡುಬರುವ ಸಮಸ್ಯೆ ಅಂದರೆ ಹೃದಯಾಘಾತ ಸಮಸ್ಯೆ. ಹೃದಯಾಘಾತ ಸಮಸ್ಯೆ ಮಕ್ಕಳಲ್ಲಿ ಏಕೆ ಹೆಚ್ಚಾಗಿ ಕಾಣಿಸ್ತಿದೆ ಮತ್ತು ಅದರಲ್ಲಿ ನಾವು ಮಾಡ್ತಿರೋ ತಪ್ಪುಗಳೇನು ಮತ್ತು ಮಕ್ಕಳಿಗೆ ನಾವು ಯಾವ ಥರ ಆಹಾರನ ಕೊಡಬೇಕು, ಮಕ್ಕಳನ್ನು ಯಾವ ಥರ ನೋಡ್ಕೊಳ್ಬೇಕಂತ ನಾನು ಹೆಲ್ತ್ ಟಿಪ್ಸ್ಗಳನ್ನು ಹೇಳಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೇ ಇರೋ ಹಾಗೆ ಕೊನೆ ತನಕ ನೋಡಿ, ನಿಮಗೆ ಎಲ್ಲ ಅರ್ಥ ಆಗುತ್ತೆ ಫ್ರೆಂಡ್ಸ್. ಮಕ್ಕಳ ಆರೋಗ್ಯವನ್ನು ಯಾವ ಥರ ಕಾಪಾಡ್ಕೊಳ್ಬೇಕು ಮತ್ತು ಮಕ್ಕಳ ಕಡೆ ನಾವು ಯಾವ ಥರ ನಿಗಾ ವಹಿಸ್ಬೇಕಂತ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೇನೆ. ವಿಡಿಯೋ ಕೊನೆ ತನಕ ನೋಡಿ, ನಿಮಗೆ ಎಲ್ಲ
ಎಲ್ಲ ಅರ್ಥ ಆಗುತ್ತೆ ನಿಮಗೆ.
ಮಕ್ಕಳ ಹೃದಯದ ಆರೋಗ್ಯ ಉತ್ತಮವಾಗಿಸುವುದು ಹೇಗೆ, ಹೆತ್ತವರು ತಿಳಿದುಕೊಂಡಿರಬೇಕಾದ ವಿಷಯಗಳು ಯಾವುದೆಂದು ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ ಫ್ರೆಂಡ್ಸ್. ಮೊದಲನೇದಾಗಿ ಮಕ್ಕಳ ಹೃದಯದ ಕಾಳಜಿ. ಮಕ್ಕಳ ಹೃದಯದ ಆರೋಗ್ಯ ವೃದ್ಧಿಸುವಲ್ಲಿ ಪೋಷಕರ ಪಾತ್ರವು ಹಿರಿದು. ಕೆಲವೊಂದು ಅಭ್ಯಾಸಗಳು, ರೂಢಿ, ಜೀವನ ಶೈಲಿ ಬದಲಾವಣೆ ಚಿಣ್ಣರ ಹೃದಯದ ಆರೋಗ್ಯವನ್ನು ಉತ್ತಮವಾಗಿಸುತ್ತದೆ. ಅದಕ್ಕೆ ಬೇಕಾದ ಕೆಲವು ಟಿಪ್ಸ್ ಇಲ್ಲಿದೆ ಫ್ರೆಂಡ್ಸ್. ಮೊದಲನೇದಾಗಿ ಸಮತೋಲಿತ ಆಹಾರ. ಇದು ಮಕ್ಕಳ ಜೀವನದಲ್ಲಿ ಅತಿ ಮುಖ್ಯ ಪಾತ್ರ ವಹಿಸುತ್ತದೆ ಫ್ರೆಂಡ್ಸ್. ಹೃದಯದ ಸ್ನೇಹಿ ಆರೋಗ್ಯಕ್ಕೆ ಆದ್ಯತೆ ನೀಡಿರಿ. ಧಾನ್ಯಗಳು, ಹಣ್ಣುಗಳು, ತರಕಾರಿಗಳು, ನೇರ ಪ್ರೋಟೀನ್, ಆರೋಗ್ಯಕರ ಕೊಬ್ಬುಗಳು ಉತ್ತಮ. ಜಂಕ್ ಫುಡ್ಗಳು, ಸಕ್ಕರೆ, ಉಪ್ಪು, ಅನಾರೋಗ್ಯಕರ ಕೊಬ್ಬು ಹೊಂದಿರುವ ಆಹಾರಗಳಿಂದ ತಪ್ಪಿಸಿ. ಅದಲ್ಲದೆ ತಂಬಾಕಿನ ಹೊಗೆಯಿಂದ ತಪ್ಪಿಸುವುದು. ನಿಷ್ಕ್ರಿಯ ಧೂಮಪಾನವು ಮಕ್ಕಳ ಹೃದಯಕ್ಕೆ ಹಾನಿ ಮಾಡುತ್ತದೆ. ಹೀಗಾಗಿ ನಿಮ್ಮ ಮಗು ಪರೋಕ್ಷ ತಂಬಾಕು ಹೊಗೆಗೆ ಒಡ್ಡಿಕೊಳ್ಳದಂತೆ ನೋಡಿಕೊಳ್ಳಿ. ಮಕ್ಕಳ ಆರೋಗ್ಯಕರ ದೊಡ್ಡವರು ಕೂಡ ಧೂಮಪಾನ ತ್ಯಜಿಸುವುದು ಉತ್ತಮವಾಗಿದೆ ಫ್ರೆಂಡ್ಸ್. ಅದಲ್ಲದೆ ಬಾಲ್ಯದ ಬೊಜ್ಜು ನಿರ್ವಹಣೆ. ಬೊಜ್ಜು ಹೃದಯಕ್ಕೆ ಒತ್ತಡ ಅಥವಾ ಇತರ ಸಮಸ್ಯೆಗೆ ಕಾರಣವಾಗಬಹುದು. ಹೀಗಾಗಿ ಮಗುವಿನ ಆಹಾರ ಮತ್ತು ವ್ಯಾಯಾಮ ಮೇಲ್ವಿಚಾರಣೆ ಮಾಡುವುದು ಈ ಸಮಸ್ಯೆಯನ್ನು ತಡೆಯಲು ನೆರವಾಗುತ್ತದೆ. ಆದ್ದರಿಂದ ಮಕ್ಕಳ ಕಡೆ ಗಮನಹರಿಸುವುದು ಉತ್ತಮವಾಗಿದೆ ಫ್ರೆಂಡ್ಸ್. ದೈಹಿಕ ಚಟುವಟಿಕೆಗಳು. ಮಕ್ಕಳಿಗೆ ಎಳೆಯ ವಯಸ್ಸಿನಲ್ಲಿಯೇ ದೈಹಿಕ ಚಟುವಟಿಕೆಗಳಿಗೆ ಪ್ರೋತ್ಸಾಹಿಸಿ. ಸೈಕ್ಲಿಂಗ್, ಈಜು, ಇತರ ದೈಹಿಕ ವ್ಯಾಯಾಮಗಳು ಹೃದಯದ ಶಕ್ತಿ, ಒಟ್ಟು ಫಿಟ್ನೆಸ್ ಹೆಚ್ಚಿಸುತ್ತದೆ. ನಿಯಮಿತ ವ್ಯಾಯಾಮವನ್ನು ಮಕ್ಕಳಿಗೆ ಪ್ರೋತ್ಸಾಹಿಸಿ. ಇದರಿಂದ ಮಕ್ಕಳ ಆರೋಗ್ಯ ಕಾಪಾಡಿಕೊಳ್ಳಲು ಸಹಾಯಕವಾಗುತ್ತದೆ ಫ್ರೆಂಡ್ಸ್. ಅದಲ್ಲದೆ ಗುಣಮಟ್ಟದ ನಿದ್ದೆ. ಮಕ್ಕಳಿಗೆ ಗುಣಮಟ್ಟದ ನಿದ್ದೆಗೆ ನೆರವಾಗುವ ಸೂಕ್ತ ದಿನಚರಿಯನ್ನು ಹೊಂದಿಸಿ. ಸ್ಥಿರವಾದ ಮಲಗುವ, ಏಳುವ ಸಮಯದ ನಿಗದಿ ಮಾಡಿ. ಇದು ಅಧಿಕ ರಕ್ತದೊತ್ತಡ, ಒತ್ತಡದ ಅಪಾಯ ತಗ್ಗಿಸಲು ಸಹಾಯಕವಾಗಿ ಕೆಲಸ ಮಾಡುತ್ತದೆ ಫ್ರೆಂಡ್ಸ್. ಮನೆಯಲ್ಲಿ ಶಾಂತವಾದ ವಾತಾವರಣವನ್ನು ಕೂಡ ನಿರ್ಮಿಸಿ. ಸ್ಕ್ರೀನ್ ಟೈಮ್ಗೆ ಮಿತಿ ಹಾಕಿ. ಅತಿಯಾದ ಸ್ಕ್ರೀನ್ ಟೈಮ್ ನಿಷ್ಕ್ರಿಯತೆಗೆ ಕಾರಣವಾಗುತ್ತದೆ. ಇದು ಹೃದಯದ ಆರೋಗ್ಯದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ ಫ್ರೆಂಡ್ಸ್. ಹೀಗಾಗಿ ಮಕ್ಕಳಿಗೆ ಹೊರಾಂಗಣ ಆಟಕ್ಕೆ ಹೆಚ್ಚಾಗಿ ಪ್ರೋತ್ಸಾಹಿಸಿ.
ಅದಲ್ಲದೆ ಮಕ್ಕಳ ಹೃದ್ರೋಗದ ಚಿಹ್ನೆಗಳು: ಉಸಿರಾಟದ ತೊಂದರೆ, ತೂಕ ಅಥವಾ ಬೆಳವಣಿಗೆಯಲ್ಲಿ ವ್ಯತ್ಯಾಸ, ನಿರಂತರ ಆಯಾಸ, ಚಟುವಟಿಕೆಗೆ ಸಮಯದಲ್ಲಿ ಎದೆನೋವು, ವೇಗದ ಅಥವಾ ಅನಿಯಮಿತ ಹೃದಯದ ಬಡಿತಗಳ ಮಕ್ಕಳ ಹೃದ್ರೋಗ ಲಕ್ಷಣಗಳು ಆಗಿರಬಹುದು. ವೈದ್ಯರ ಮಾಹಿತಿ ಪಡೆಯಿರಿ. ಮಗು ಕೆಲವು ಹೃದಯದ ಸಮಸ್ಯೆಗಳಿಂದ ಬಳಲುತ್ತಿದ್ದರೆ ಅಥವಾ ಹೃದಯದ ಕಾಯಿಲೆಯ ಕುಟುಂಬದ ಇತಿಹಾಸವಿದ್ದರೆ ನಿಯಮಿತ ತಪಾಸಣೆ ಮುಖ್ಯ. ಇದಕ್ಕಾಗಿ ಮಕ್ಕಳ ಹೃದ್ರೋಗ ತಜ್ಞರನ್ನು ಸಂಪರ್ಕಿಸಿ. ಮಕ್ಕಳ ಬಗ್ಗೆ ಹೆಚ್ಚಿನ ಕಾಳಜಿನ ವಹಿಸಿ ಮತ್ತು ಒಳ್ಳೆಯ ಆಹಾರವನ್ನು ಕೊಡಿ. ಮಕ್ಕಳ ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಅಥವಾ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆ ಇದ್ದರೆ ಮುಂಚಿತವಾಗಿಯೇ ಡಾಕ್ಟರನ್ನು ಸಂಪರ್ಕಿಸಿ. ಮಕ್ಕಳ ಹೃದಯದ ಮತ್ತು ಆರೋಗ್ಯದ ಒಂದು ಕಾಳಜಿ ವಹಿಸಿ, ಮುತುವರ್ಜಿ ವಹಿಸಿ ಮುಂಚೆನೇ ಅವರ ಮೇಲೆ ನಿಗಾವಹಿಸುವುದು ಉತ್ತಮ ಫ್ರೆಂಡ್ಸ್. ನೋಡಿದ್ರಲ್ವ ಫ್ರೆಂಡ್ಸ್, ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ಹೃದಯಾಘಾತ ಸಮಸ್ಯೆ ಬರಲು ಕಾರಣಗಳೇನು, ನಾವು ಮಾಡ್ತಿರೋ ಪೋಷಕರು ಮಾಡ್ತಾ ಇರೋ ತಪ್ಪುಗಳೇನು, ಮತ್ತು ಮಕ್ಕಳನ್ನು ಯಾವ ರೀತಿ ಬೆಳೆಸಬೇಕು, ಯಾವ ರೀತಿ ಅವರ ಬಗ್ಗೆ ಒಂದು ಕಾಳಜಿ ವಹಿಸ್ಬೇಕಂತ ಈ ವಿಡಿಯೋದಲ್ಲಿ ನಮ್ಗೆ ಗೊತ್ತಾಯ್ತಲ್ವ. ನಾವು ಸಣ್ಣ ಮಕ್ಕಳಲ್ಲಿ ಕೆಲವೊಂದು ಆರೋಗ್ಯ ಸಮಸ್ಯೆ ಏನಾದರೂ ಕಾಡ್ತು ಅಂತಂದರೆ ಬೇಸಿಕಲ್ಲಿ ನಾವು ಅವರಿಗೆ ಬೇಕಾಗಿರುವಂಥ ಕೆಲವೊಂದು ಆರೋಗ್ಯ ಸುಧಾರಣೆಗಳಾಗಿರ್ಬೋದು, ಆಹಾರದಲ್ಲಿರೋ ಕೆಲವೊಂದು ಸುಧಾರಣೆಗಳಾಗಿರ್ಬೋದು, ಅವರ ಆಟಕ್ಕೆ ಒಂದು ಕೆಲವೊಂದು ಪ್ರೋತ್ಸಾಹಗಳಾಗಿರ್ಬೋದು, ಈ ಥರ ಮಾಡ್ತಾ ಬಂದಿದ್ದೆ ಆದಲ್ಲಿ ನಮ್ಮ ಮಕ್ಕಳಿಗೆ ಯಾವುದೇ ರೀತಿ ಆರೋಗ್ಯ ಸಮಸ್ಯೆ ಬರದೇ ಇರೋ ಥರ ನಾವು ನೋಡ್ಕೊಳ್ಬೋದು ಫ್ರೆಂಡ್ಸ್. ಇದರೊಳಗಿರೋ ಕೆಲವೊಂದು ಆಹಾರ ಪದ್ಧತಿಗಳನ್ನೇ ನೀವು ರೂಢಿಸ್ಕೊಳ್ಳಿ. ನಿಮ್ಮ ಮಕ್ಕಳೆಲ್ಲ ಕಾಡ್ತಿರೋ ಚಿಕ್ಕ ಪುಟ್ಟ ಆರೋಗ್ಯ ಸಮಸ್ಯೆಗಳಿಂದ ಕೂಡ ದೂರ ಮಾಡ್ಬೋದು ಫ್ರೆಂಡ್ಸ್. ಈ ವಿಡಿಯೋದಿಂದ ಏನಾದರೂ ನಿಮಗೆ ಸಹಾಯ ಆಗಿತ್ತು ಅನ್ನೋದಾದರೆ, ಒಂದು ಒಳ್ಳೆ ಮಾಹಿತಿ ಸಿಕ್ಕಿದೆ ಅನ್ನೋದಾದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು subscrib ಮಾಡಿ. ಇದರಿಂದ ಮತ್ತು ಹೆಚ್ಚೆಚ್ಚಾಗಿ ವೀಡಿಯೋಗಳು ಮಾಡೋದಕ್ಕೆ ನಮಗೂ ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ.